ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ಹಾಗೆಯೇ ನೀವು ಅಂದುಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ. ನೀವು ಬಯಸಿದಂತಹ ವ್ಯಕ್ತಿಯ ಪ್ರೀತಿಯು ನಿಮಗೆ ಸಿಗುವಂತಾಗಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮ್ಮ ಜೀವನದಲ್ಲಿ ನೀವು ಸಂತೋಷವಾಗಿರಬೇಕು. ನೀವು ಅಂದ್ಕೊಂಡ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ. ನಿಮಗೆ ನಾನು ಮಾಡುವಂತಹ ವೀಡಿಯೋಸ್ ಅಂದರೆ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ಶೇರ್ ಮಾಡಿ. ನಿಮ್ಮ ಜೀವನದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಇರ್ಬೋದು, ಅದು ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಪ್ರೇಮಿ ಇರ್ಬೋದು, ಅಥವಾ ಹಸ್ಬೆಂಡ್ ವೈಫ್ ಇರ್ಬೋದು, ಅಥವಾ ಫ್ರೆಂಡ್ಸ್ ಇರ್ಬೋದು, ನಿಮ್ಮ ಮತ್ತು ಅವರ ಮಿಡ್ಲಲ್ಲಿ ಏನೇ ಒಂದು ಸಂಬಂಧ ಇರ್ಬೋದು. ಈ ಪರಿಸ್ಥಿತಿಯಲ್ಲಿ ಆ ವ್ಯಕ್ತಿ ನಿಮ್ಮ ಜೊತೆ ಇರ್ಬೋದು ಅಥವಾ ಇಲ್ಲದೇನೇ ಇರ್ಬೋದು. ನೀವು ಹಗಲು ರಾತ್ರಿ ಅವಳ ಬಗ್ಗೆ ಆಲೋಚನೆ ಮಾಡ್ತೀರಾ, ಅವರಿಲ್ಲ ಅಂದರೆ ನೀವಿಲ್ಲ. ಸೊ ಇವಾಗ ನಿಮ್ಮಿಬ್ಬರ ರಿಲೇಷನ್ಶಿಪ್ ಚೆನ್ನಾಗಿಲ್ಲ, ಬಟ್ ನಿಮಗೆ ಅವರು ಬೇಕು. ಸೊ ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಪ್ರೀತಿ ಸ್ಟಾರ್ಟಿಂಗಲ್ಲಿ ಇದ್ದ ಥರ, ಮುಂಚೆ ಇದ್ದ ಥರ ಅವರು ಇರಲ್ಲ, ಬದಲಾಗ್ತಾರೆ. ಕೆಲವೊಂದು ಸಲ ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು, ಅಥವಾ ಕೆಲವೊಂದು ಸಲ ಅವರ ಜೀವನದಲ್ಲಿ ಏನೋ ಒಂದು ಇಶ್ಯೂ ನಡೆದಿರಬಹುದು, ಏನೋ ಒಂದು ಸಮಸ್ಯೆ ಇರ್ಬೋದು. ಸೊ ಎಲ್ಲಕ್ಕೂ ನಾವು ಡೌಟಿನಿಂದ ನೋಡಲಿಕ್ಕಾಗಲ್ಲ, ಕ್ಲಾರಿಟಿ ಅನ್ನೋದನ್ನು ನಾವು ತಗೊಳ್ಬೇಕಾಗುತ್ತೆ. ಕೆಲವು ಸಲ ಕೆಲವರು ಮುಕ್ತವಾಗಿ ಮಾತನಾಡ್ತಾರೆ, ಇನ್ನು ಕೆಲವರು ಏನೂ ಹೇಳ್ಕೊಳ್ಳಲ್ಲ, ಸೊ ಹೈಡ್ ಮಾಡ್ತಾರೆ. ಹಾಗಾಗಿ ಇವತ್ತು ನಿಮಗೆ ನಾನು ನಿಮ್ಮ ವ್ಯಕ್ತಿಯ ಮನಸ್ಸಿನ ಭಾವನೆ ಉಂಟು, ಕರೆಂಟ್ ಸಿಚುವೇಶನಲ್ಲಿ ಅವರು ಏನು ಆಲೋಚನೆ ಮಾಡ್ತಾ ಇದ್ದಾರೆ ನಿಮಗೆ, ಇದನ್ನು ನೀವು ಯಾವುದೇ ಸಮಯದಲ್ಲಿ, ಯಾವುದೇ ಸಂದರ್ಭದಲ್ಲಿ, ಅಂದರೆ ಯಾವುದೇ ಮಂತ್, ಯಾವುದೇ ಇಯರ್ ಫಸ್ಟ್ ಟೈಮ್ ನೋಡಿದಾಗ ಇದು ನಿಮಗೆ ಅನ್ವಯ ಆಗುತ್ತೆ. ಇದು ಯಾವಾಗ ನಿಮಗೆ ಶೋ ಆಗುತ್ತೆ ವಿಡಿಯೋ, ಆವಾಗ ಇಲ್ಲಿ ನಿಮ್ಮ ಪ್ರೇಮಿಯ ಮನಸ್ಥಿತಿ ಏನು ಅಂತ ಅವ್ರು ನಿಮ್ಗೆ ಏನು ಹೇಳಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಹಾಗೆಯೇ ನಿಮಗೆ ನಿಮ್ಮ ಇಷ್ಟ ದೇವರು ಆ್ಯಂಜಲ್ಸ್ ನಿಮಗೆ ಏನು ಗೈಡ್ ಮಾಡ್ತಾ ಇದ್ದಾರೆ, ನೀವೇನು ಅಂದರೆ ನೆಕ್ಸ್ಟ್ ಸ್ಟೆಪ್ಪಲ್ಲಿ ತಗೊಳ್ಬೇಕು ಅನ್ನೋದನ್ನು ಕೂಡ ನಾನು ಹೇಳ್ತೇನೆ. ಇಲ್ಲಿ ನೀವು ನಿಮ್ಮ ಪ್ರೇಮಿಯ ಹೆಸರನ್ನು 3 ಬಾರಿ ನೆನೆಬಿಟ್ಟು ಈ ಎರಡು Leaf ಲಾರ್ಡ್ ಗಣೇಶ ಅಲ್ಲಿ ಯಾವ ಒಂದು Leaf ಲಾರ್ಡ್ ಗಣೇಶ ನಿಮಗೆ ಆಯ್ಕೆ ಮಾಡ್ಕೊಳ್ಬೇಕು ಅಂತ ಅನಿಸುತ್ತೆ ಅಂದರೆ ಪ್ರಾರ್ಥನೆಯನ್ನು ಮಾಡಬೇಕಾಗುತ್ತೆ. ಮೊದಲು ನಿಮ್ಮ ಇಷ್ಟ ದೇವರ ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ, ಹಾಗೇನೆ ಸರ್ವಶಕ್ತನಾದ ಭಗವಂತ ಯೂನಿವರ್ಸ್ ಹೆಸರಿನಲ್ಲಿ ಪ್ರಾರ್ಥನೆ ಮಾಡಿ. ಆ ನಂತರ ನಿಮ್ಮ ಹುಡುಗ ಅಥವಾ ಹುಡುಗಿ ಯಾರಿದ್ದಾರೆ ನೋಡಿ, ಅವರನ್ನು ನೆನಪು ಮಾಡಿಕೊಂಡು, ಅವ್ರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಂಡು ಈ ಎರಡು Leaf ಗಾಡ್ ಗಣೇಶಗಳಲ್ಲಿ ಯಾವ ಒಂದು ಗಣೇಶ ನಿಮಗೆ ಆಕರ್ಷಣೆಯಾಗುತ್ತೆ ಅವರನ್ನು ಆಯ್ಕೆ ಮಾಡಿಕೊಳ್ಳಿ. ಯಾವುದೇ ಒಂದು ಗಣೇಶನನ್ನು ಮಾತ್ರ ಆಯ್ಕೆ ಮಾಡಿಕೊಳ್ಳಿ. ಪ್ರಾರ್ಥನೆಯನ್ನು ಮಾಡದೆ ಯಾವುದೇ ಕಾರಣಕ್ಕೂ ಆಯ್ಕೆಯನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಪ್ರಾರ್ಥನೆ ಮಾಡೋದ್ರಿಂದ ನಿಮಗೆ ಒಂದು ಎನರ್ಜಿ ಅನ್ನೋದು, ವೈಬ್ರೇಷನ್ ಅನ್ನೋದು ಸಿಗುತ್ತೆ. ಸೊ ನಾನು ಹೇಳುವಾಗ ಹೌದು, ಇದು ನನಗೆ ಅನ್ವಯ ಆಗುತ್ತೆ. ಸೊ ನಿಮಗೆ ಕರೆಕ್ಟಾಗಿ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಸುಲಭವಾಗುತ್ತೆ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಹೇಳಿ, ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೀನಿ. ಯಾವುದೇ ಕಾರಣಕ್ಕೂ ತಪ್ಪು ನಿರ್ಧಾರಗಳನ್ನು ತಗೊಳ್ಬೇಡಿ. ಜೀವನದಲ್ಲಿ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ. ಕಷ್ಟ ನೋವು ಅನ್ನೋದು ಇವತ್ತಿರುತ್ತೆ, ನಾಳೆ ಆ ಥರನೇ ಇರಬೇಕು ಅಂತ ಏನೂ ಇಲ್ಲ. ಸೊ ದಿನಗಳು ಕಳೆದಂತೆ ಪರಿಸ್ಥಿತಿಗಳು ಚೇಂಜ್ ಆಗ್ತಾ ಹೋಗುತ್ತೆ. ನೀವು ಯಾವುದಕ್ಕೂ ಚಿಂತೆ ಮಾಡಬೇಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೀನಿ. ಖುಷಿಯಾಗಿರಿ. ಏನೇ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ.
ಯಾರೆಲ್ಲ ಮೊದಲ Leaf God ಗಣೇಶ ಅವರನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಇಷ್ಟ ದೈವ ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ, ಹಾಗೇನೆ ಸರ್ವಶಕ್ತನಾದ ಭಗವಂತನನ್ನು ಪ್ರಾರ್ಥನೆಯನ್ನು ಮಾಡಿ, ಹಾಗೇನೆ ನಿಮ್ಮ ಹುಡುಗ ಹುಡುಗಿ ಯಾರಿದ್ದಾರೆ ಮನಸ್ಸಿನಲ್ಲಿ ಆ ವ್ಯಕ್ತಿಯನ್ನು ನೆನಪು ಮಾಡ್ಕೊಳ್ಳಿ, ಪ್ರಾರ್ಥನೆಯನ್ನು ಮಾಡಿ. ಇನ್ನೊಮ್ಮೆ ನಾನು ಫಸ್ಟೇ ಕಾರ್ಡನ್ನು ಶಫಲ್ ಮಾಡಿಟ್ಟಿದ್ದೇನೆ. ನೋಡುವ ಯಾರೆಲ್ಲ ಮೊದಲ Leaf God ಗಣೇಶ ಅವರನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ವ್ಯಕ್ತಿಯ ಮನಸ್ಥಿತಿ ಏನುಂಟು, ಅವರು ನಿಮಗೆ ಏನು ಹೇಳಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ನೀವು ಯಾವ ವ್ಯಕ್ತಿಯನ್ನು ನೆನೆಸ್ಬಿಟ್ಟು ವಿಡಿಯೋ ನೋಡಿದ್ದೀರಿ ನೋಡಿ, ಮೊದಲ Leaf God ಗಣೇಶ ಅವರನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ. ಈ ರಿಲೇಷನ್ಶಿಪ್ಪಲ್ಲಿ ನೋವುಂಟು, ದುಃಖ ಉಂಟು, ಖುಷಿ ಇಲ್ಲ. ಇಲ್ಲಿ ಕೆಲವರು ಬ್ಲಾಕ್ ಮಾಡಿದ್ದಾರೆ, ಮತ್ತೆ ಬ್ಲಾಕ್ ಮಾಡಿದವರು ಅನ್ಬ್ಲಾಕ್ ಮಾಡ್ತಾರೆ, ಪುನಃ ಬ್ಲಾಕ್ ಮಾಡ್ತಾರೆ. ಇಲ್ಲಿ ಕ್ಲಿಯರ್ ಆಗಿ ಯಾವುದು ಕೂಡ ಇಲ್ಲ, ಸರಿಯಾಗಿ ಮಾತನಾಡ್ತಾ ಇಲ್ಲ. ಒಮ್ಮೆ ಇದ್ದ ಥರ ಇನ್ನೊಮ್ಮೆ ಈ ವ್ಯಕ್ತಿ ಇಲ್ಲ ನಿಮ್ಮವರು. ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಮಾತುಕತೆ ಸರಿ ಇಲ್ಲ. ಇಲ್ಲಿ ಬ್ಯಾಲೆನ್ಸ್ ಆಗಿ ಏನೂ ಸರಿಯಾಗಿ ಆಗ್ತಾ ಇಲ್ಲ, ಮುಂಚಿನ ಥರ ಇಲ್ಲ ನಿಮ್ಮ ವ್ಯಕ್ತಿ. ಭಾವನಾತ್ಮಕವಾಗಿ ನೀವು ಖುಷಿಯಾಗಿಲ್ಲ, ಅವರು ಕೂಡ ಖುಷಿಯಾಗಿಲ್ಲ. ನೀವು ಅಂದ್ಕೊಳ್ಬೋದು ಆ ವ್ಯಕ್ತಿ ಖುಷಿಯಾಗಿದ್ದಾರೆ ಅಂತ, ಇಲ್ಲ. ಇಲ್ಲಿ ಯಾವುದು ಕೂಡ ಕರೆಕ್ಟಾಗಿಲ್ಲ. ಈ ರಿಲೇಷನ್ಶಿಪ್ ಸರಿ ಹೋಗಬೇಕು ಅಂತ ಅವರು ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಬಟ್ ಇಲ್ಲಿ ಮುಂಚೆ ಕೂಡ ನಿಮ್ಮ ಮಿಡ್ಲಲ್ಲಿ ಈ ಥರ ಒಂದು ಸಿಚುವೇಶನ್ ಆಗಿ ಹೋಗಿದೆ. ಆಲ್ಮೋಸ್ಟ್ ಕೆಲವರ ಜೀವನದಲ್ಲಿ ಇಂಥ ಒಂದು ಘಟನೆಗಳು ಮುಂಚೆ ಕೂಡ ಆಗಿದೆ. ಈ ಥರ ತುಂಬ ನೋವುಂಟು ಈ ರಿಲೇಷನ್ಶಿಪ್ಪಲ್ಲಿ, ಅಡೆತಡೆಗಳುಂಟು. ಸೊ ಇಲ್ಲಿ ಯಾವುದು ಕೂಡ ಕರೆಕ್ಟಾಗಿ ಇಲ್ಲ. ಬಟ್ ಒಂದು ಮಾತುಕತೆ ಅನ್ನೋದು ಆಗಬೇಕು, ಕಮ್ಯುನಿಕೇಷನ್ ಅನ್ನೋದು ಕ್ಲಿಯರ್ ಆಗಿ ಆಗಬೇಕು ನಿಮ್ಮ ರಿಲೇಷನ್ಶಿಪ್ ಸರಿ ಹೋಗಬೇಕು ಅಂದರೆ. ನಿಮ್ಮ ವ್ಯಕ್ತಿ ಎಲ್ಲ ಕಡೆಯಿಂದಲೂ ಆಲೋಚನೆ ಮಾಡ್ತಾರೆ. ಏಂಜಲ್ ಗೈಡ್ಲೈನ್ಸ್ ಏನು ಬರುತ್ತೆ ನೋಡುವ. ಇಲ್ಲಿ ಲಿಸನ್ ಟು your intuition ಏನಂದರೆ ನಿಮ್ಮ ಮನಸ್ಸಿನ ಮಾತನ್ನು ನೀವು ಇಲ್ಲಿ ಕೇಳ್ಕೊಳ್ಬೇಕಾಗುತ್ತೆ. ನಿಮಗೆ ನಿಮ್ಮ ಇಷ್ಟ ದೈವ ಇರ್ಬೋದು, ದೇವರಿರ್ಬೋದು, ಗುರುಗಳಿರ್ಬೋದು. ಸೊ ನಿಮಗೆ ಅವರು ಹೆಲ್ಪ್ ಮಾಡ್ತಾರೆ. ಇಲ್ಲಿ ಏನು ಸರಿ ಏನು ತಪ್ಪು ಅಂತ ನಿಮಗೆ ಗೊತ್ತುಂಟು, ಏನಾಗ್ತಾ ಉಂಟಂತ ಸಿಚುವೇಶನ್. ಸುಮ್ಮನೆ ಸುಮ್ಮನೆ ಟೆನ್ಷನ್ ಮಾಡ್ಕೊಳ್ಳೋದು ಅಥವಾ ಕಣ್ಣೀರು ಹಾಕೋದು ಅಥವಾ ಇನ್ಯಾವುದೋ ರೀತಿಯಿಂದ ಬೇರೆ ಆ್ಯಂಗಲಿಂದ ಆಲೋಚನೆ ಮಾಡೋದನ್ನು ಬಿಟ್ಬಿಡಿ. ನಿಮ್ಮ ಮನಸ್ಸಿನ ಮಾತನ್ನು ಕೇಳಿ. ನಿಮ್ಮ ಜೊತೆ ನಿಮ್ಮ ಇಷ್ಟ ದೈವ ದೇವರು ಇದ್ದಾರೆ, ಖಂಡಿತವಾಗಿ ಒಳ್ಳೆಯದಾಗುತ್ತೆ.
ಯಾರೆಲ್ಲ ಎರಡನೇ Leaf God Ganesh ಅವರನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ವ್ಯಕ್ತಿಯ, ನಿಮ್ಮ ಹುಡುಗ ಹುಡುಗಿಯ ಮನಸ್ಸಿನ ಮಾತೇನುಂಟು ನಿಮ್ಮವರ ಬಗ್ಗೆ ಅಂತ ನೋಡುವ. ಪ್ರಾರ್ಥನೆಯನ್ನು ಮಾಡಿ ನಿಮ್ಮವರನ್ನು ನೆನಪು ಮಾಡಿಕೊಂಡು. ಇಲ್ಲಿ ಕೆಲವರು ನಿಮ್ಮನ್ನು ಬ್ಲಾಕ್ ಮಾಡಿರ್ಬೋದು, ಬ್ಲಾಕ್ ಎನರ್ಜೀಸ್ ಕಾಣ್ತಾ ಉಂಟು. ಅವ್ರು ಬ್ಲಾಕ್ ಮಾಡಿದರೆ ಪರವಾಗಿಲ್ಲ, ನೀವು ಬ್ಲಾಕ್ ಮಾಡಲಿಕ್ಕೆ ಹೋಗಬೇಡಿ. ಇಲ್ಲಿ ಕೆಲವರು ಇಲ್ಲಿ ಸೀಕ್ರೆಟಾಗಿ ನಿಮ್ಮನ್ನು ವಾಚ್ ಮಾಡ್ತಾ ಇದ್ದಾರೆ. ನೀವು ಅಂದ್ಕೊಳ್ಬೋದು, ಇಲ್ಲ ಆ ವ್ಯಕ್ತಿಗೆ ನನ್ನ ಬಗ್ಗೆ ಆಲೋಚನೆ ಇಲ್ಲ, ನೆನಪಿಲ್ಲ ಅಂತ. ಬಟ್ ಅವರ ಸೀಕ್ರೆಟಾಗಿ ನಿಮ್ಮನ್ನು ವಾಚ್ ಮಾಡ್ತಾ ಇದ್ದಾರೆ. ಅದು ಬೇರೆ ಅಕೌಂಟಿಂದ ಇರ್ಬೋದು, ಐಡಿಯಿಂದ ಇರ್ಬೋದು, ಅಥವಾ ಫ್ರೆಂಡ್ಸ್ ಮೂಲಕ ಇರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಇರ್ಬೋದು. ಇಲ್ಲಿ ಅಟ್ ಪ್ರೆಸೆಂಟ್ ಸಿಚುವೇಷನಲ್ಲಿ ನಿಮ್ಮಿಬ್ಬರ ಮಧ್ಯೆ ಸಂಬಂಧ ಅಷ್ಟು ಚೆನ್ನಾಗಿಲ್ಲ. ಮುಂಚೆ ಒಂದು ರೀತಿಯಲ್ಲಿ ಚೆನ್ನಾಗಿತ್ತು ಈ ರಿಲೇಷನ್ಶಿಪ್ಪು, ಬಟ್ ಇಲ್ಲಿ ಪ್ರೀತಿ ಯಾವುದಕ್ಕೂ ಕಡಿಮೆ ಆಗಿಲ್ಲ. ಏನಕ್ಕಂದ್ರೆ ಅವರು ಸೀಕ್ರೆಟಾಗಿ ನಿಮ್ಮನ್ನು ವಾಚ್ ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಅಟ್ ಪ್ರೆಸೆಂಟ್ ಸಿಚುವೇಷನಲ್ಲಿ ತುಂಬ ಕನ್ಫ್ಯೂಷನ್ ಉಂಟು ನಿಮ್ಮ ವ್ಯಕ್ತಿಗೆ, ಏನು ಮಾಡಬೇಕು, ಎಲ್ಲಿ ಹೋಗಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಬಟ್ ಸಕ್ಸಸ್ ಆಗುತ್ತೆ, ಇಲ್ಲಿ ಎಲ್ಲನೂ ಸರಿಯಾಗುತ್ತೆ. ವೀಲ್ ಆಫ್ ಫಾರ್ಚೂನ್ ಬಂದಿದೆ. ಸೊ ಹಾಗಾಗಿ ಕ್ಲಿಯರ್ ಕಟ್ಟಾಗಿ ಏನೇ ಒಂದು ಸಮಸ್ಯೆ ಇದ್ರೂ ಅದು ಕೂಡ ಸರಿಯಾಗುತ್ತೆ. ಇಲ್ಲಿ ನೀವು ಸ್ವಲ್ಪ ಅಂದರೆ ತಾಳ್ಮೆಯಿಂದ ಇರಬೇಕಾಗುತ್ತೆ. ಏನೇನು ಆಲೋಚನೆ ಮಾಡಬೇಡಿ. ಏಂಜಲ್ ಗೈಡ್ಲೈನ್ಸ್ ನೋಡುವ, ರೀಕನ್ಸಿಡರ್ ಅಂತ ಬಂದಿದೆ. ಸೊ ಇಲ್ಲಿ ನೀವು ಕರೆಕ್ಟಾಗಿ ಡಿಸಿಷನನ್ನು ತಗೊಳ್ಬೇಕು. ತಪ್ಪು ತಪ್ಪಾಗಿ ನಾನು ಆಗಲೇ ಹೇಳಿದಾಗೆ ಡಿಸಿಷನ್ ತಗೊಳ್ಬೇಡಿ, ಕರೆಕ್ಟಾಗಿ ಆಲೋಚನೆ ಮಾಡಿ. ನಿಮಗೆ ಏನು ಡೆಸಿಷನ್ ತಗೊಳ್ಬೇಕು ಅಂತ ಗೊತ್ತಾಗಿಲ್ಲ ಇಲ್ಲಿ ಈ ರಿಲೇಷನ್ಶಿಪ್ಪಲ್ಲಿ ನಿಮ್ಮ ವ್ಯಕ್ತಿಯ ಬಗ್ಗೆ, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಬಗ್ಗೆ ಇರ್ಬೋದು. ಸೊ ನಿಮ್ಮ ಫ್ರೆಂಡ್ಸ್ ಹೆಲ್ಪ್ ಕೇಳಿ, ಅಥವಾ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಕೇಳಿ, ಅಥವಾ ಏಂಜಲ್ಸ್ ಜೊತೆ, ನಿಮ್ಮ ಇಷ್ಟ ದೇವರ ಜೊತೆ ಮಾರ್ಗದರ್ಶನವನ್ನು ಕೇಳಿ, ಅವ್ರು ಗೈಡ್ ಮಾಡ್ತಾರೆ. ಮತ್ತು ಒಟ್ರಾಸಿ ನೀವು ಡಿಸಿಷನನ್ನು ತಗೊಳ್ಬೇಡಿ. ಯಾವುದೇ ಒಂದು ಡಿಸಿಷನನ್ನು ತಗೊಳ್ಳಿಕ್ಕೆ ಇದು ಕರೆಕ್ಟ್ ಟೈಮ್ ಅಲ್ಲ. ಬಟ್ ಅಂದರೆ ನೀವು ಇಲ್ಲಿ ಏನೋ ಒಂದು ಆಲೋಚನೆ ಮಾಡಿ, ಏನೇನೋ ಆಲೋಚನೆ ಮಾಡಿ ಡಿಸಿಷನ್ ತಗೊಳ್ತೀರಾ. ಸೊ ಹಾಗಾಗಿ ನಿಮ್ಮ ಫ್ರೆಂಡ್ಸ್ ಜೊತೆ ಕೇಳಿ, ಬೇರೆ ಯಾರ ಜೊತೆ ಸ್ವಲ್ಪ ಅದರ ಬಗ್ಗೆ ಆಲೋಚನೆ ಮಾಡಿ, ಅವ್ರ ಜೊತೆ ಕೇಳ್ಕೊಳ್ಳಿ, ಅಥವಾ ಪ್ರಾರ್ಥನೆಯನ್ನು ಮಾಡಿ, ಮೆಡಿಟೇಷನ್ ಮಾಡಿ, ನಿಮಗೆ ಅಲ್ಲಿ ಆನ್ಸರ್ ಸಿಗುತ್ತೆ. ನಿಮ್ಮ ಪ್ರೀತಿಯ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ದರೂ, ನೋವಿದ್ರೂ ನೀವು ನಮ್ಮ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಖುಷಿಯಾಗಿರಿ, ಯಾವುದಕ್ಕೂ ಟೆನ್ಷನ್ ಮಾಡಬೇಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.